ಸರ್, ನಮ್ಮ ಅಭಿಮಾನ್ ನರ್ಸರಿ ಅಂತ ನಮ್ಮ ನರ್ಸರಿ ಹೆಸರು. ನಾವು ರಾಯಬಾಗದಲ್ಲಿ ನರ್ಸರಿಯನ್ನು ಮಾಡಿದ್ವಿ ಸರ್. ಸತತ 12 ವರ್ಷಗಳ ಕಾಲ, 12ನೇ ವರ್ಷ ರನ್ನಿಂಗು. ನಾವು ಒಳ್ಳೆ 7ರಿಂದ 7.5 ತಿಂಗಳ ಒಳಗಿನ ಒಂದು ಉತ್ತಮವಾದ ಗುಣಮಟ್ಟದ ಕಬ್ಬವನ್ನು ತಂದು ನಾವು ಈ ಸಸಿಯನ್ನು ಮಾಡ್ತೀವಿ ಸರ್. ಒಳ್ಳೆ ಉತ್ತಮ ಗುಣಮಟ್ಟದ ಸಸಿಯನ್ನು ರೈತರಿಗೆ ನಾವು ಕೊಡ್ತಾ ರೈತರ ಸೇವೆಯನ್ನ ಮಾಡ್ತಾ ಇದ್ದೀವಿ ಸರ್. ರೈತ ಏನ್ ಮಾಡ್ತಾನಂದ್ರೆ ಸ್ವಲ್ಪ ಅಗಿ ಹಚ್ಚು ಟೈಮ್ದಲ್ಲಿ, ಅಂದ್ರೆ ಸಸಿ ಹಚ್ಚು ಟೈಮ್ದಲ್ಲಿ ಸ್ವಲ್ಪ ತಪ್ಪು ಮಾಡ್ತಾ ಇದ್ದಾನೆ. ಈ ನಿಮ್ಮ ಒಂದು ಹೆಮ್ಮೆಯ ಚಾನೆಲ್ ಮುಖಾಂತರ ನಾನು ಹೇಳಲು ಇಷ್ಟಪಡೋದೇನಂದ್ರೆ, ರೈತ ತಪ್ಪು ಮಾಡಬಾರ್ದು. ಹಾಗೆ ಯಾವ ಥರ ಸಸಿ ಹಚ್ಬೇಕಂದ್ರೆ, ಮೊದಲನೇದಾಗಿ ನಿಮಗೆ ಈ ತರ ಬೋಧವನ್ನ ಕೊರಿಬೇಕು, ಸಾಲನ್ನು ಕೊರಿಬೇಕು. ಹಿಂಗ ಒಂದ್ ಸ್ವಲ್ಪ ಒಳಗಡೆ ಹೆಚ್ಚು ಎಷ್ಟು ಸಾಲು ಕೊರಿತೀರಲ್ಲ ಅಷ್ಟು ಉತ್ತಮ. ಒಳಗಡೆ ಸಾಲು ಕೊರಿಯೋದಂದ್ರೆ ಒಳಗಡೆ ಡೀಪ್ ಕೊರಿರಿ. ಡೀಪ್ ಕೊರೆದು ಇದನ್ನ ಈ ತರ ಸ್ವಲ್ಪ ಹೆಚ್ಚು ಬೋದ್ ಮಾಡಿ, ಯಾಕಂದ್ರೆ ಕಬ್ಬು ಬೇಗನೆ ಹೊಳ್ಳಿ ಬೀಳೋದಿಲ್ಲ. ಆಮೇಲೆ ಏನ್ ಮಾಡ್ಬೇಕು, ಬೋದ್ ತುಂಬಾ ನೀರ್ ಬಿಡ್ಬೇಕು. ನೀರ್ ಬಿಡೋದ್ರಿಂದ ಸಾಲು ಏನಾಗುತ್ತೆ, ಸಫಾಯಿ ಆಗತ್ತೆ. ಸಫಾಯಿ ಆದ ಮೇಲೆ ಏನ್ ಮಾಡ್ಬೇಕು, ಮರುದಿನ ನೀರ್ ಬಿಟ್ಟು ಹೆಂಗ ಸಸಿ ಹಚ್ಬೇಕಂದ್ರೆ, ಇದ ಸಸಿ ಇದೆ, ಇದ್ ನೋಡಿ, ಇಲ್ಲಿ ಈಚೆ ಕಡೆ ಈಚೆ ಕಡೆ ಕಟ್ ಮಾಡಿದೀವಿ ನೋಡಿ ಸರ್, ದಯವಿಟ್ಟು ಈ ಕಡೆ ಈ ಕಡೆ ಕಟ್ ಮಾಡಿದೀವಿ. ಸಾಲ್ ನಮ್ಮದು ಹೆಂಗಿದೆ, ಹಿಂಗಿಂಗಿದೆ. ಕಬ್ಬ ಹೆಂಗ ತುಳಿತೀವಲ್ಲ ಅದೇ ಸೇಮ್ ನಾವು ಈ ಸಸಿಯನ್ನು ಹಚ್ಚಬೇಕು. ಅಂದ್ರೆ ಯಾಕಂದ್ರೆ ಈ ಸೈಡ್ದಲ್ಲಿ ಈ ಸೈಡ್ದಲ್ಲಿ ಮರಿ ಬರೋದ್ರಿಂದ ಹಿಂಗೆ ನಾವು ಈ ಕಬ್ಬ ಹೆಂಗ್ ತುಳಿತೀವಲ್ಲ, ಹೊಲದಲ್ಲಿ ಹೆಂಗ್ ತುಳಿತೀವಲ್ಲ ಅದೇ ಸೇಮ್ ಇದು ಕಬ್ಬವನ್ನ ಹಚ್ಚಬೇಕು. ಹೆಂಗಂದ್ರೆ ನೋಡಿ, ಸಸಿ ಹಚ್ಚುವಂತ ಮೆಥಡ್ ಒಂದ್ ನಿಮಿಷ ನೋಡಿ. ಬಹಳಷ್ಟು ಒಳಗಡೆ ಸಸಿಯನ್ನ ಹಚ್ಚಬಾರ್ದು. ಸಾಲು ಒಳಗಡೆ ಇರ್ಲಿ, ಆದ್ರೆ ಸಸಿ ಒಳಗಡೆ ಇರಬಾರ್ದು ನೋಡಿ. ಇಷ್ಟೇ ನೋಡ್ರಿ, ಆಗಿ ಕರೆಕ್ಟ್ ಆಗಿ ಬಾರ್ ಹಾಕಿ ಬಿಟ್ಟು ಬಿಡ್ಬೇಕು. ಆಮೇಲೆ ಇದಕ್ಕೆ ಅದೇ ದಿನ ಅಥವಾ ಮರುದಿನ ಹುಳ್ನೀರ್ ಬಿಡ್ಬೇಕು. ಯಾಕಂದ್ರೆ ಒಳಗಡೆ ಏರ್ ಪಾಸ್ ಇರ್ತೈತ್ರಿ. ಏರ್ ಪಾಸ್ ಇರೋದ್ರಿಂದ ನೀವು 8 ದಿನ ಬಿಟ್ಟು ನೀರ್ ಬಿಟ್ರೆ ಅಂದ್ರೆ ಆಗಿ ಒಣಗಿ ಹೋಗ್ತೈತಿ. ಹಂಗಾಗಬಾರ್ದು. ಮರುದಿನ ಅದೇ ದಿನ ಅಥವಾ ಮರುದಿನ ಕಂಪಲ್ಸರಿ ಕಡ್ಡಾಯವಾಗಿ ಹುಳ್ನೀರ್ ಬಿಡ್ಬೇಕು. ಎರಡನೇದು ಏನಂದ್ರೆ ಸರ, 5 ದಿನದ ಒಳಗಾಗಿ ಇದಕ್ಕೆ ಹ್ಯೂಮಿಕ್ ಆಸಿಡ್ ಬಾವಿಸ್ಟಿನ್ ಅನ್ನ ಮಾಡಬೇಕು. ಹ್ಯೂಮಿಕ್ ಆಸಿಡ್ ಬೇರ್ ಬಿಡಿಸ್ತೈತಿ, ಬಾವಿಸ್ಟಿನ ಫಂಗಿಸೈಡ್ ಬರ್ಬಿಡಂಗಿಲ್ಲ. ಆಮೇಲೆ ಅಲ್ಲಿಂದ 20 ದಿನ ಆದ್ಮೇಲೆ ಕೋರಾಜಿನು NPKಗಳನ್ನ ಇದಕ್ಕೆ ಡ್ರಿಂಚ್ ಆಗಬೇಕು. ಅಲ್ಲಿಂದ ಒಂದ್ 5 ದಿನ ಆದ್ಮೇಲೆ, ಅಂದ್ರೆ ಸಸಿ ಹಚ್ಚಿ ಒಂದು ತಿಂಗಳ ನಂತರ ಸಸಿ ಬಿಟ್ಟು 2 ಇಂಚ್ ಬಿಟ್ಟು ಅಥವಾ 1 ಇಂಚ್ ಬಿಟ್ಟು ನಾವ್ ಏನ್ ಮಾಡ್ಬೇಕು, ಹಿಂಗೆ ತೆಗ್ಗ ತೆಗೆದು, ಈ ತರ ತೆಗ್ಗ ತೆಗೆದು ಒಂದು ತಿಂಗಳ ಆದ ನಂತರ ಹೇಳ್ತಾ ಇದೀನಿ, ನೆನಪಿರ್ಲಿ, ಒಂದು ತಿಂಗಳಾದ ನಂತರ ಉಪ್ಪಿಟ್ಟು ತಿನ್ನುವಂತ ಒಂದು ಸಣ್ಣ ಸ್ಪೂನ್ದಿಂದ ನಾವೇನ್ ಮಾಡ್ಬೇಕು, ಇಷ್ಟೇ ಗೊಬ್ಬರ ಹಾಕಿ ಮುಚ್ಚಬೇಕು. ಯಾವ್ಯಾವ ಗೊಬ್ಬರ ಹಾಕ್ಬೇಕಂದ್ರೆ ನಿಮ್ಮ ಮಣ್ಣಿನ ಫಲವತ್ತಿಗೆ ತಕ್ಕಂತೆ ಯೂರಿಯಾ ಆಗ್ಲಿ, DAP ಆಗಲಿ, ಪೊಟ್ಯಾಶ್ ಆಗಲಿ, ಮತ್ತೆ ನಿಮ್ಮ ಮಣ್ಣಿನ ಫಲವತ್ತಿಗೆ ಏನ್ ಬೇಕು ಹ್ಯೂಮಿಕ್ ಕಡ್ಡಾಯ ಹಾಕಿ, ಹ್ಯೂಮಿಕ್ ಆಸಿಡ್ ಫರ್ಟಿಲೈಸರ್ ಹ್ಯೂಮಿಕ್ ಸಿಗುತ್ತೆ, ಅದನ್ನ ಕಡ್ಡಾಯವಾಗಿ ಹಾಕಿ ಅದನ್ನ ಮುಚ್ಚಬೇಕು. ಆಮೇಲೆ ಇಲ್ಲಿಂದ ಒಂದು ತಿಂಗಳಾದ ಮೇಲೆ ಸೇಮ್ ಮತ್ತೆ ತಿಂಗಳಾದ್ಮೇಲೆ, ಅಂದ್ರೆ ಸಸಿ ಹಚ್ಚಿ 2 ತಿಂಗಳ ನಂತರ ನೋಡಿ, ಇಲ್ಲಿ ಡೀಪಾಗಿ ಒಂದು ಅತಿ ಹೆಚ್ಚು ತೆಗ್ಗ ಆಗಬೇಕು. ಹೆಚ್ಚು ತೆಗ್ಗ ಮಾಡಿ ಮತ್ತೆ ಅಷ್ಟೇ ಹಾಕಿ ಮುಚ್ಚಬೇಕು. 2 ಸಲ ಏನ್ ಮಾಡಿದ್ರಿ, ಮುಚ್ಚಿದ್ರಿ. ಇನ್ನ 3 ತಿಂಗಳಾದ್ಮೇಲೆ ಇಷ್ಟು ಎತ್ತರ ನಿಮ್ಮ ಸಸಿ ಕಬ್ಬು ಬಂದಿರುತ್ತೆ. ಆಗ ಏನ್ ಮಾಡ್ಬೇಕು, ಮತ್ತೆ ಸ್ವಲ್ಪ ಹೆಚ್ಚುಗಡೆ ಹೆಚ್ಚು ಮರಿ ಬರಿ ಎಲ್ಲ ಪವರ್ಫುಲ್ ಬಂದಿರ್ತಾವ. ಆ ಟೈಮ್ದಾಗ ಸ್ವಲ್ಪ ಬಡ್ಡಿಗೆ ಒಗದ್ ಏನ್ ಮಾಡ್ಬೇಕು, ಅದೇ ದಿನ ಬೋದನ್ನ ಏರಿಸಬಾರ್ದು. ಈಚೆ ಕಡೆ ಬೋದ್ ಇರ್ತದೆ, ಇದು ಬೋದನ್ನ ಮಾಡಿ ಎತ್ತರ ಮಾಡ್ಬೇಕು, ಕಬ್ಬು ಬೀಳಬಾರ್ದಂಗೆ ನೋಡ್ಕೋಬೇಕು. ಈ ತರ ಮಾಡೋದ್ರಿಂದ ರೈತರಿಗೆ ಒಳ್ಳೆಯ ಟನ್ನೇಜ್ ಬರುವಂತ ಸಾಧ್ಯತೆ ಇದೆ. ಒಳ್ಳೆ ಉತ್ತಮವಾದಂತ ತಳಿಯನ್ನು ನಾವು ಕೊಡ್ತೀವಿ ಸರ್. ನಮ್ಮ ಮೊಬೈಲ್ ನಂಬರು 9741404847. ಇನ್ನೊಂದು ನಂಬರು 8971666640. ಒಳ್ಳೆ ಉತ್ತಮವಾದ 7ರಿಂದ 7.5 ತಿಂಗಳಾದಂತಹ ಒಂದು ಕಬ್ಬಿನ ಗುಣಮಟ್ಟದ ಸಸಿಯನ್ನ ಕೊಡ್ತೀವಿ ಸರ್. ಧನ್ಯವಾದಗಳು ಸರ್, thank you.
ನಮಸ್ಕಾರ.
ಹೇಳಿ ಸರ್, ನಿಮ್ಮ ಪರಿಚಯ ಹೇಳಿ ಸರ್.
ನಮಸ್ಕಾರ, ನಾವು ವೀರನಗೌಡ ಮೂಗ್ನೂರ್ ಅಂತೇಳಿ CP seeds ಕಂಪನಿಯಲ್ಲಿ 18 ವರ್ಷಗಳಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ಈ ಧಾರವಾಡದ ಯೂನಿವರ್ಸಿಟಿಯಲ್ಲಿ ನಾವು ವಸ್ತು ಪ್ರದರ್ಶನದ ಸಲುವಾಗಿ ನಮ್ಮ ಚಾರಿಯನ್ ಪಾಪ್ಕಾರ್ನ್ ಸೀಡ್ಸ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಅಂತೇಳಿ ಪ್ರತಿ ವರ್ಷ ಕೂಡ ನಾವು ಸ್ಟಾಲನ್ನು ಇಲ್ಲಿ ಹಾಕ್ತಾ ಇದ್ದೀವಿ. ಈ ವರ್ಷವೂ ಕೂಡ ನಾವು ಸ್ಟಾಲನ್ನು ಹಾಕ್ತಾ ಇದ್ದೀವಿ. ನಮ್ಮ ಕಂಪನಿಯಲ್ಲಿ ಮೇಜರ್ ಆಗಿ ಗೋವಿನ ಜೋಳಕ್ಕೆ ಮಾತ್ರ ಪ್ರಾಧಾನ್ಯತೆಯನ್ನು ಕೊಡ್ತಾ ಇದ್ದಾರೆ. ಆ ಗೋವಿನ ಜೋಳದಲ್ಲಿ ನಾವು ಸಬ್ಸಿಡಿ ದರದಲ್ಲಿ ಮತ್ತು ಏನು ಡೀಲರ್ಗಳಿಗೆ ಎರಡೂ ಕಡೆ ನಾವು ಬೀಜವನ್ನ ಸಪ್ಲೈ ಮಾಡ್ತಾ ಇದ್ವಿ. ಈ ವರ್ಷ CP 818, CP 201, CP 555, CP 848 ಈ ತೆರನಾಗಿ 4 ತಳಿಗಳನ್ನ ನಾವು ಸಬ್ಸಿಡಿಯಲ್ಲಿ ರೈತರಿಗೆ ರಿಯಾಯಿತಿ ದರದಲ್ಲಿ ನಾವು ಕೊಡ್ತಾ ಇದ್ವಿ. ಇದರ ಜೊತೆಗೆ ಅಂಗಡಿಗಳಲ್ಲೂ ಸಹ CP 509, CP 858, CP 202, CP 81A strong, CP 201 strong ಅಂತೇಳಿ 5 ತಳಿಗಳನ್ನ ಕೂಡ ನಾವು ಮಾರುಕಟ್ಟೆಗೆ ಬಿಡುಗಡೆ ಮಾಡಿದ್ವಿ. ನಮ್ಮ ತಳಿಗಳ ಗುಣಲಕ್ಷಣ ಏನಪ್ಪಾ ಅಂದ್ರೆ ತುದಿಯವರೆಗೂ ಕಾಳು ಬರುತ್ತೆ, ಆಮೇಲೆ ಕಲರ್ ಜಾಸ್ತಿ ಬರುತ್ತೆ, ಮಾರ್ಕೆಟ್ ಒಳಗೆ ಬೇರೆ ಕಂಪನಿಗಳಿಂದ 10ರಿಂದ 20 ರೂಪಾಯಿ ನಿಮಗೆ ಜಾಸ್ತಿ ಬರುತ್ತೆ. ಮತ್ತೆ ಇನ್ನೊಂದು, ಈ ಬಿತ್ತನೆ ಮಾಡೋದಂತೂ ಸಹಜವಾಗಿ ರೈತರಿಗೆ ಗೊತ್ತಿರ್ತಕ್ಕಂಥ ವಿಚಾರ. ಆ ಸಾಲಿಂದ ಸಾಲಿಗೆ 2 ಫೂಟ್ ಅಂತರ ಇಡಬೇಕು ಮತ್ತು ಕಾಳಿಂದ ಕಾಳಿಗೆ 9ರಿಂದ 10 ಇಂಚಿಗೆ ಒಂದು ಕಾಳ ಇಡಬೇಕು. ಆಮೇಲೆ ಬಿತ್ತುವ ಸಮಯದಲ್ಲಿ ಗೊಬ್ಬರವನ್ನ 1 ಚೀಲ DAP ಮತ್ತು ಅರ್ಧ ಚೀಲ ಯೂರಿಯಾವನ್ನ ಕೊಡಬೇಕು. ಆದಷ್ಟು ನೀವು ಸಗಣಿ ಗೊಬ್ಬರ ಅಥವಾ ಸಾವಯವ ಗೊಬ್ಬರ ಇದ್ರೆ ಜಾಸ್ತಿ ನೀವು ಭೂಮಿಗೆ ಯೂಸ್ ಮಾಡಬೇಕು. ಅದೇ ತರನಾಗಿ ಬಿತ್ತಿದಂತ 25ರಿಂದ 30 ದಿವಸದ ಒಳಗಡೆ ಎರಡನೇ ಗೊಬ್ಬರವನ್ನ ನಮ್ಮ ಕಂಪನಿಯವರು ಇದು ಮಾಡ್ತಾರೆ. ಅದು ಆ ಟೈಮ್ನೊಳಗೆ ಯಾವ ಗೊಬ್ಬರ ಕೊಡ್ಬೇಕಪ್ಪ ಅಂದ್ರೆ 1 ಚೀಲ ಪೊಟ್ಯಾಶು ಮತ್ತು 1 ಚೀಲ ಯೂರಿಯಾ. ಈ ತೆರನಾಗಿ ನೀವು ಗೊಬ್ಬರವನ್ನ ಕೊಟ್ಟಿದ್ದೆ ಆದ್ರೆ ಸುಮಾರು 1 ಎಕರೆಗೆ ನಿಮಗೆ 30 ಕ್ವಿಂಟಲ್ ಇಳುವರಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬರುತ್ತೆ. ಕಮ್ಮಿ ಅಂದ್ರೂ ಕೂಡ ನಿಮಗೆ 30 ಕ್ವಿಂಟಲ್ ನೀರಾವರಿ ಭೂಮಿಗೆ ಇಳುವರಿ ಬರುತ್ತೆ. ಅದರ ಜೊತೆಗೆ ನಾವು 1 ಎಕರೆಗೆ 8 ಕೆಜಿ ಬೀಜ ನಾವು ರೆಫರ್ ಮಾಡ್ತಾ ಇದ್ದೇವೆ ರೈತರಿಗೆ.